Praise the Lord, hallelujah. ಪ್ರೀತಿಯ ದೇವಜನರೇ, ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ನಿಮ್ಮೆಲ್ಲರಿಗೂ ಮುಂಜಾನೆ ವೇಳೆಯಲ್ಲಿ ವಂದನೆಯನ್ನು ಸಲ್ಲಿಸುತ್ತಾ ಬನ್ನಿ ಪ್ರಿಯರೇ, ದೇವರ ವಾಕ್ಯವನ್ನು ನಾವು ಕೇಳಿಸಿಕೊಳ್ಳೋಣ. ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಂಡು ಈ ದಿನವನ್ನು ಪ್ರಾರಂಭಿಸೋಣ. ಪ್ರಿಯ ದೇವಜನರೇ, ಈ ದಿನ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ಭಾಗ ಜಕ್ರಿಯನ ಗ್ರಂಥ 9ನೇ ಅಧ್ಯಾಯ ಅದರ 12ನೇ ವಚನ. ಜಕ್ರಿಯನ ಗ್ರಂಥ 9ನೇ ಅಧ್ಯಾಯ ಅದರ 12ನೇ ವಚನ ಹೀಗೆ ಬರೆಯಲ್ಪಟ್ಟಿದೆ ಪ್ರಿಯರೇ: ಸುನಿರೀಕ್ಷೆಯಿಂದುಂಟಾದ ಸೆರೆಯವರೇ, ನಿಮ್ಮ ದುರ್ಗತಿಗೆ ಹಿಂತಿರುಗಿರಿ, ನಿಮ್ಮ ದುರ್ಗಕ್ಕೆ ಹಿಂತಿರುಗಿರಿ, ನಿಮಗೆ ಎರಡರಷ್ಟು ಸುಖವನ್ನು ದಯಪಾಲಿಸುವೆನು ಎಂದು ಈಗಲೂ ಪ್ರಕಟಿಸುತ್ತೇನೆ. ಹಲ್ಲೆಲೂಯಾ. ಪ್ರಿಯ ದೇವ ಜನರೇ, ಇಲ್ಲಿ ವಾಕ್ಯವನ್ನು ನೋಡಿದ್ರೆ ಇಸ್ರಾಯೇಲರ ಜನರು ಅಂದರೆ ದೇವರ ಮಕ್ಕಳು ಸೆರೆಯಾಗಿ ಬಾಬ್ಲೋನ್ ದೇಶಕ್ಕೆ ಹೋಗಿದ್ರು, ಸೆರೆಯಾಗಿ ಹೋಗಲ್ಪಟ್ಟಿದ್ರು. ಅವ್ರನ್ನ ದೇವರು ಹಿಂತಿರುಗಿಸಿ ಬರುವಾಗ ಅವರಿಗೆ ಯಾವ ರೀತಿಲಿ ಆಶೀರ್ವಾದ ನಾನು ಮಾಡ್ತೀನಿ ಅಂದಾಗಿ ಇಲ್ಲಿ ಸೂಚಿಸ್ತಾನೆ ನೋಡ್ರಿ. ಸುನಿರೀಕ್ಷೆಯುಂಟಾದ ಸೆರೆಯವರೇ, ನಿಮ್ಮ ದುರ್ಗಕ್ಕೆ ಹಿಂತಿರುಗಿರಿ. ನಿಮ್ಮ ದುರ್ಗಕ್ಕೆ ಹಿಂತಿರುಗಿರಿ ಅಂದ್ರೆ ನಿಮ್ಮ ನಿವಾಸಕ್ಕೆ, ನಿಮ್ಮ ಸ್ಥಳಗಳಿಗೆ ಹಿಂತಿರುಗಿರಿ ಎಂದಾಗಿ ದೇವರಲ್ಲಿ ಕರೆ ಕೊಡ್ತಿದ್ದಾನೆ. ಇಲ್ಲಿ ಸೆರೆಯಾಗಿ ಹೋಗಿದ್ರು, ಮತ್ತೆ ಆ ಸೆರೆಯಲ್ಲಿ ಅನೇಕ ಕಷ್ಟ ನಷ್ಟಗಳನ್ನ ಅಲ್ಲಿ ಅನುಭವಿಸಿದರು. ಹೊರ ದೇಶದಲ್ಲಿ ಹೊಸ ಭಾಷೆ, ಹೊಸ ಜನರು, ವಾತಾವರಣ ಮಧ್ಯದಲ್ಲಿ ಅವರ ಅನೇಕ ಕಷ್ಟ ಸಂಕಟಗಳನ್ನ ಎದುರಿಸಿದರು. ಎದುರಿಸಿ ಆದ ನಂತರ ದೇವರು ಅವರನ್ನ ನೆನಪು ಮಾಡಿಕೊಂಡು, ನನ್ನ ಮಕ್ಕಳು ಈ ರೀತಿಯಲ್ಲಿ ಹೊರದೇಶದಲ್ಲಿ, ಪರದೇಶದಲ್ಲಿ, ಅನ್ಯ ಭಾಷೆಯವರ ಮಧ್ಯದಲ್ಲಿ ಈ ರೀತಿಯಲ್ಲಿ ಕಷ್ಟಪಡ್ತಾರಲ್ಲ ಎಂದಾಗಿ ನೆನೆಸ್ಕೊಂಡು, ಅವ್ರನ್ನ ನೆನೆಸ್ಕೊಂಡು ಅವರಿಗೆ ಜಯವನ್ನು ಕೊಡೋದಕ್ಕಾಗಿ, ಅವರಿಗೆ ಶುಭವನ್ನು ಕೊಡೋದಕ್ಕಾಗಿ ಇಲ್ಲಿ ದೇವರು ಕರೀತಿದ್ದಾನೆ. ನಿಮ್ಮ ದುರ್ಗಕ್ಕೆ ಹಿಂತಿರುಗ್ರಿ, ನಿಮ್ಮ ದುರ್ಗಕ್ಕೆ ಹಿಂತಿರುಗ್ರಿ, ನಿಮಗೆ ಎರಡರಷ್ಟು ಸುಖವನ್ನು ದಯಪಾಲಿಸುವೆನು. ಈ ಸೆರೆಯಲ್ಲಿ ನೀವು ಏನೆಲ್ಲ ಕಷ್ಟಗಳನ್ನ ಅನುಭವಿಸಿದ್ರೋ, ಏನೆಲ್ಲ ಸಮಾಧಾನ, ಸಂತೋಷ, ನೆಮ್ಮದಿ, ಸುಖವನ್ನ ನೀವು ಕಳೆದುಕೊಂಡಿರೋ, ಅದನ್ನ ನಾನು ಈಗ ಎರಡರಷ್ಟು ವಾಪಸ್ ಕೊಡ್ತೀನಿ ನಿಮಗೆ. ಎರಡರಷ್ಟು ಸುಖ, ಸಂತೋಷ, ಸಂರಕ್ಷಣೆ, ಭದ್ರತೆ ಮತ್ತು ಏನಂತೆ ಆಶೀರ್ವಾದ, ಐಶ್ವರ್ಯ ಎಲ್ಲವನ್ನು ನಿಮಗೆ ಎರಡು ಪಾಲು ಕೊಡ್ತೀನಿ, ಎರಡು ಪಾಲು ಕೊಡ್ತೀನಿ ಎಂದಾಗಿ ಇಲ್ಲಿ ದೇವರು ಕರೀತಿದ್ದಾನೆ ಪ್ರಿಯರೇ. ಪ್ರಿಯ ದೇವಜನರೇ, ಇವತ್ತು ಕೂಡ ನಮ್ಮ ದೇಶದಲ್ಲಿ ಅನೇಕ ಕಡೆಗಳಲ್ಲಿ ಬರಗಾಲ, ಅನೇಕ ಕಡೆಗಳಲ್ಲಿ ಕೆಲಸಗಳಿಲ್ಲದೆ ಏನಂತೆ ಊರಿಂದ ಜಿಲ್ಲೆಯಿಂದ ಜಿಲ್ಲೆಗೆ, ಮತ್ತೆ ರಾಜ್ಯದಿಂದ ರಾಜ್ಯಕ್ಕೆ, ಮತ್ತೆ ದೇಶದಿಂದ ದೇಶಕ್ಕೂ ಕೂಡ ಅನೇಕ ವಿದ್ಯಾವಂತರು ಅನೇಕ ಕೆಲಸ ಹುಡುಕಿಕೊಂಡು ಹೋಗ್ತಾ ಇದ್ದಾರೆ ಪ್ರಿಯರೇ. ಪ್ರಿಯ ದೇವಜನರೇ, ನೀವು ಕೂಡ ಎಲ್ಲಾದರೂ ಈ ರೀತಿಲಿ ಹೋಗ್ತಾ ಇದ್ದೀರಾ? ದೇವರು ನಿಮಗೆ ಹೇಳ್ತಾನೆ, ದೇವರು ನಿಮಗೆ ಹೇಳ್ತಾನೆ, ಎರಡು ಪಟ್ಟು ಆಶೀರ್ವಾದ, ಎರಡು ಪಟ್ಟು ಆಶೀರ್ವಾದನ ನಿಮಗೆ ಕೊಡ್ತೀನಿ. ನೀವು ತಿರುಗಿ ಬನ್ರಿ, ನಿಮ್ಮ ದುರ್ಗಕ್ಕೆ ಬನ್ರಿ. ನೀವು ಎಲ್ಲಿಂದ ಹೋದ್ರೋ ಅಲ್ಲೇ ವಾಪಸ್ ಬನ್ರಿ, ನಾನು ನಿಮಗೆ ಎರಡು ಪಟ್ಟು ಕೊಡ್ತೀನಿ ಎಂದಾಗಿ ಈಗಲೂ ಪ್ರಕಟಿಸುತ್ತೇನೆ ಎಂದಾಗಿ ದೇವರು ಹೇಳ್ತಾನೆ ಪ್ರಿಯರೇ. ಪ್ರಿಯ ದೇವ ಜನರೇ, ಈ ಒಂದು ಮುಂಚಿನ ವೇಳೆಯಲ್ಲಿ ಕರ್ತನು ನಮ್ಮನ್ನ ಗತಿಹೀನರನ್ನಾಗಿಯೂ ಮತ್ತು ದೀನರಾಗಿಯೂ ದರಿದ್ರನಾಗಿಯೂ ಬಡವರನ್ನಾಗಿಯೂ ಇರೋದಕ್ಕೆ ಬಿಡೋದಿಲ್ಲ. ಪ್ರಿಯ ದೇವಜನರೇ, ನಾವು ಸಂತೋಷದಿಂದಲೂ ಸಮಾಧಾನದಿಂದಲೂ ನೆಮ್ಮದಿಯಿಂದಲೂ ಜೀವಿಸ್ಬೇಕೆಂದಾಗಿ ಆತನು ಬಯಸ್ತಾನೆ. ಆದರೆ ಈಗ ನಮಗೆ ಕಷ್ಟಗಳು, ಈ ತೊಂದರೆಗಳು, ಈ ಅಸಮಾಧಾನ ಮತ್ತು ಈ ಬರಗಾಲ ಮತ್ತು ಈ ಇದು ಪ್ರಭಾವ ಯಾಕೆ ಬರ್ತದೆ ಅಂದರೆ, ಮನುಷ್ಯರಾದ ನಾವು ಕೆಲವು ಸಮಯದಲ್ಲಿ ದೇವರಿಗೆ ವಿರೋಧವಾಗಿ ಭಯಂಕರವಾದ ತಪ್ಪುಗಳು ಮಾಡೋದ್ರ ನಿಮಿತ್ತವಾಗಿ, ಭಯಂಕರದ ಪಾಪದ ನಿಮಿತ್ತವಾಗಿ ನಮಗೆ ಈ ಒಂದು ಶಾಪ, ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ, ನಮ್ಮ ಜಿಲ್ಲೆಗೆ ಒಂದು ಶಾಪ. ಆ ಶಾಪದಿಂದ ದೇವರು ಮುಕ್ತಿ ಕೊಡ್ಲಿಕ್ಕಿದ್ದಾನೆ, ಮುಕ್ತಿ ಕೊಡ್ತೀನಿ ಅಂತ ಹೇಳ್ತಾನೆ. ಹಿಂತಿರುಗಿ ಬನ್ರಿ ಅಂದರೆ ನೀವು ಯಾವಾಗ ಎಲ್ಲಿ ಮುಂಚೆ ಯಾವ ರೀತಿಲಿ ಭಯದಲ್ಲೂ ಭಕ್ತಿಯಲ್ಲೂ ಪರಿಶುದ್ಧತೆಯಲ್ಲೂ ನಿಷ್ಕಲಂಕರಾಗಿದ್ದರೋ ಅದೇ ರೀತಿಲಿ ಮತ್ತೆ ವಾಪಸ್ ಬನ್ರಿ, ನಾನು ನಿಮ್ಮನ್ನು ಎರಡರಷ್ಟು ಆಶೀರ್ವಾದ ಮಾಡ್ತೀನಿ ಅಂತ ಹೇಳ್ತೇನೆ ಪ್ರಿಯರೇ. ಪ್ರಿಯ ದೇವಜನರೇ, ದಿನ ವಾಕ್ಯವನ್ನು ಧ್ಯಾನ ಮಾಡುವಂಥ ನೀವೆಲ್ಲರೂ ಕೂಡ ನಿಮ್ಮಲ್ಲಿರುವಂಥ ಎಲ್ಲ ಬಲಹೀನತೆಗಳನ್ನ, ಎಲ್ಲ ತಪ್ಪು ಒಪ್ಪುಗಳನ್ನ ದೇವರಿಗೆ ಒಪ್ಪಿಸಿಕೊಟ್ಟು ದೇವರ ಕಡೆಗೆ ತಿರುಗಿಕೊಳ್ಳ್ರಿ, ಆತ್ಮಿಕವಾಗಿ ಬೆಳೀರಿ. ದೇವ್ರ ಖಂಡಿತವಾಗ್ಲೂ ಎಲ್ಲ ಗಂಡಾಂತರದಿಂದ ತಪ್ಪಿಸಿ ನಿಮ್ಮನ್ನು ಕಾಯಲಿಕ್ಕಿದ್ದಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರಿಯರೇ. ಪರಿಶುದ್ಧನು ಪರಮ ಪವಿತ್ರನ ಯೇಸು ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮ್ಮ ಸ್ತೋತ್ರ ಸ್ಥಿರಕ್ಷ ನಿಮ್ಮನ್ನು ಕೊಂಡಾಡ್ತೀವಿ ಯೇಸು ಸ್ವಾಮಿ. ವಿಶೇಷ ಕರ್ತನೆ ಅಪ್ಪ, ನಿನ್ನ ಮಕ್ಕಳಾದ ನಮಗೆ ಕರ್ತನೆ ನೀವು ಎರಡರಷ್ಟು ಸುಖವನ್ನು ಕೊಡಲು ಶಕ್ತನಾಗಿರುವಂತನೇ ನಿಮ್ಮ ಸ್ತೋತ್ರ ಕರ್ತನೆ. ಅನೇಕರು ಸ್ವಾಮಿ ಈಗಾಗಲೇ ಕರ್ತನೆ ಅಪ್ಪ ಸಂತೋಷ, ಸಮಾಧಾನ, ನೆಮ್ಮದಿಯನ್ನು ಕಳ್ಕೊಂಡು ಸ್ವಾಮಿ ಕರ್ತನೆ ಪರಿತಪಿಸ್ತಿದ್ದಾರೆ ಯೇಸು ಸ್ವಾಮಿ. ಆ ಸಮಾಧಾನದಲ್ಲಿದ್ದಾರೆ ಕರ್ತನೆ ಅಪ್ಪ ಸ್ವಾಮಿ, ಆ ಶಾಂತಿಯಲ್ಲಿ ಇದ್ದಾರೆ ಯೇಸು ಸ್ವಾಮಿ. ಕರ್ತನೆ ಕಣ್ಣೀರಲ್ಲಿ ಕೈ ತೊಳಿತಿದ್ದಾರೆ ಯೇಸು ಸ್ವಾಮಿ. ಹಗಲು ರಾತ್ರಿ ಕರ್ತನೆ ಕಷ್ಟ ಕಷ್ಟ ಕಷ್ಟದಲ್ಲೇ ಇದ್ದಾರೆ ಯೇಸು ಸ್ವಾಮಿ. ಕರ್ತನೆ ಇವರಿಗೆಲ್ಲವನ್ನು ಸ್ವಾಮಿ ಬಿಡಿಸಿ ಪರಿವರ್ತನೆ ಮಾಡಿ ಬದಲಾಯಿಸಿ ಕರ್ತನೆ ಅಪ್ಪ ಇವರಿಗೆ ಸುಖ, ಸಂತೋಷ, ಸಮಾಧಾನ, ನೆಮ್ಮದಿಯನ್ನು ನೀವು ಕೊಡಬೇಕಾಗಿ ಕೇಳಿಕೊಳ್ತೀನಿ ಸ್ವಾಮಿ. ರಾಜ್ಯ ಮತ್ತೊಂದ್ಸಲ ಸ್ವಾಮಿ ಕರ್ತನೆ ಅಪ್ಪ ಈ ವಾಕ್ಯವನ್ನು ಕೇಳಿಸಿಕೊಳ್ಳುವ ಪ್ರತಿಯೊಬ್ಬರ ಹೃದಯದಲ್ಲಿ ನೀವು ಮಾತನಾಡ್ರಿ, ಬಲಪಡಿಸಿ, ಆವರಿಸಿಕೊಂಡು ಕಾಪಾಡ್ರಿ ಎಂಬುದಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೀನಿ ಜೀವವುಳ್ಳ ತಂದೆ, ಆಮೇನ್, ಆಮೇನ್. ಪ್ರೀತಿಯ ದೇವ ಜನರೇ, ನಿಮ್ಮೆಲ್ಲರೂ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ಮತ್ತೊಂದು ಸಲ ವಂದನೆಯನ್ನು ಸಲ್ಲಿಸುತ್ತಾ ಈ ವಾಕ್ಯಗಳನ್ನು ನೀವು ಇನ್ನೂ ಹೆಚ್ಚಾಗಿ ಧ್ಯಾನ ಮಾಡ್ರಿ, ಓದ್ರಿ. ಕರ್ತನು ಖಂಡಿತಲೂ ಈ ವಾಕ್ಯದಲ್ಲಿ ಮಾಡಿದಂಥ ವಾಗ್ದಾನ ನಿಮ್ಮ ಜೀವಿತದಲ್ಲಿ ಕೂಡ ನೆರವೇರಿಸಲಿಕ್ಕೆ ಆತನ ಶಕ್ತಿ. Praise Lord. God bless you. Amen.